ನಮಸ್ಕಾರ ಸ್ನೇಹಿತರೆ, ಇವತ್ತು ನಡೆದ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ODI ಪಂದ್ಯ ನೋಡಿದರೆ cricket ಪ್ರೇಮಿಗಳಿಗೆ ಹೃದಯ ನಿಂತು ಹೋಗುವಷ್ಟು ರೋಚಕವಾಗಿತ್ತು. ಈ ವಿಡಿಯೋದಲ್ಲಿ ನಾನು ನಿಮಗೆ ಪೂರ್ಣ ಪಂದ್ಯ ಹೈಲೈಟ್ಸು ಸರಳವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮೊದಲು ಟಾಸ್ ವಿಚಾರಕ್ಕೆ ಬರೋದಾದರೆ, ಮೊದಲು ಟಾಸ್ ಗೆದ್ದ ನ್ಯೂಜಿಲ್ಯಾಂಡು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ಪಿಚ್ ನೋಡಿದರೆ ಬ್ಯಾಟಿಂಗ್ಗೆ ಸೂಕ್ತವಾಗಿತ್ತು. ಆದರೆ ಬೌಲರ್ಗಳಿಗೂ ಸಹಾಯ ಆಗುವ ಪಿಚ್ ಎನ್ನುವುದು ಸಂಶಯವಿಲ್ಲ. ನ್ಯೂಜಿಲೆಂಡ್ ಓಪನರ್ಗಳು ಆರಂಭದಲ್ಲಿ ಅಟ್ಯಾಕ್ ಮೋಡದಲ್ಲಿ ಆಟ ಶುರು ಮಾಡಿದರು. 4-6 ಹೊಡೆಯುವುದರ ಮೂಲಕ ಭಾರತದ ಬೌಲರ್ಗಳಿಗೆ ಪ್ರೆಜರ್ ಹೆಚ್ಚಿಸಿದರು. ಆದರೆ ಭಾರತ ಬೌಲರ್ಗಳು ಇಂಜರಿಯೇ ಇಲ್ಲ. ಮಧ್ಯ ಓವರ್ಗಳಲ್ಲಿ ಭಾರತ ಬೌಲರ್ಗಳು ವಿಕೆಟ್ ತಂದು ಪಂದ್ಯವನ್ನು ಟರ್ನಿಂಗ್ ಪಾಯಿಂಟ್ಗೆ ತಂದುಕೊಟ್ಟರು. ಕೊನೆಯ ಓವರ್ಗಳಲ್ಲಿ ನ್ಯೂಜಿಲೆಂಡ್ ಮತ್ತೆ ರನ್ ವೇಗ ಹೆಚ್ಚಿಸಿ ಉತ್ತಮ ಮೊತ್ತವನ್ನು ಕಲೆ ಹಾಕಿದ್ದರು. ನನಗೆ ವೈಯಕ್ತಿಕವಾಗಿ ಇಷ್ಟವಾಗಿದ್ದು ಭಾರತ ಫೀಲ್ಡಿಂಗ್, ಕ್ಲೀನ್ ಕ್ಯಾಚ್ಗಳು, ಬೌಲಿಂಗ್ ತುಂಬ ಡಿಸಿಪ್ಲೈನ್ ಆಗಿತ್ತು. ಅದೇ ಕಾರಣಕ್ಕೆ ಸ್ಕೋರ್ ಕಂಟ್ರೋಲ್ ಮಾಡಲು ಸಾಧ್ಯವಾಯಿತು. ನ್ಯೂಜಿಲೆಂಡ್ ತಂಡವು 50 ಓವರ್ ಕಳೆಯುವಷ್ಟರಲ್ಲಿ 8 ವಿಕೆಟ್ ಕಳೆದುಕೊಂಡು 300 ರನ್ ಹೊಡೆದರು. ಇಷ್ಟು ದೊಡ್ಡ ಟಾರ್ಗೆಟ್ ಚೇಸ್ ಮಾಡಲು ಆದರೆ ಭಾರತೀಯ ಓಪನರ್ಗಳು ಉತ್ತಮ ಸ್ಟಾರ್ಟ್ ಕೊಟ್ಟರು. ಪವರ್ ಪ್ಲೇನಲ್ಲಿ ರನ್ ಬಂದರು ಮತ್ತೆ ಮಧ್ಯಮ ಓವರ್ಗಳಲ್ಲಿ ರನ್ಗಳನ್ನು ಕಂಟ್ರೋಲ್ ಮಾಡಿ ಮತ್ತೆ ನ್ಯೂಜಿಲೆಂಡ್ ತಂಡವು ಬ್ಯಾಲೆನ್ಸ್ ಮಾಡಿದರು. ಇಲ್ಲಿ ಭಾರತದ ಮಧ್ಯಮ ಕ್ರಮಾಂಕದ ಆಟಗಾರರು ಶಾಂತವಾಗಿ ಆಟ ಆಡಿ ಮ್ಯಾಚನ್ನು ಉಳಿಸಿದರು. ಸ್ನೇಹಿತರೆ, ಕೊನೆಯ ಓವರ್ಗಳಲ್ಲಿ ನಿಜಕ್ಕೂ ಹೃದಯ ಬಡಿತ ಜಾಸ್ತಿ ಆಯಿತು. ಪ್ರತಿ ಬಾಲ್ಗೆ ಕ್ಯಾಲ್ಕುಲೇಷನ್, ಪ್ರತಿ ರನ್ಗೆ ಟೆನ್ಷನ್ ಆಗಿತ್ತು. ಅಂತಿಮವಾಗಿ ಈ ಪಂದ್ಯ ನಿಜವಾದ ODI thriller ಅನ್ನೋದು ಪ್ರೂವ್ ಮಾಡಿತು. ಮತ್ತೊಂದು ಅದ್ಭುತ ಪಂದ್ಯ cricket ಇತಿಹಾಸಕ್ಕೆ ಸೇರಿತು. ಫ್ರೆಂಡ್ಸ್, ಈ ಪಂದ್ಯದಲ್ಲಿ ನಿಮಗೆ ಬೆಸ್ಟ್ ಪ್ಲೇಯರ್ ಯಾರು ಮತ್ತು ಟರ್ನಿಂಗ್ ಪಾಯಿಂಟ್ ಯಾವುದು ಎಂಬುದರ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.